ಎಲ್ರಿಗೂ ನಮಸ್ಕಾರ, ಅಡುಗೆ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ದ್ವಾದಶಿ ದ್ವಾದಶಿ ಅಡುಗೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಸ್ವಲ್ಪ ನಿಧಾನಕ್ಕೆ ಅಡುಗೆ ಮಾಡಿದೆ. ಯಾಕೆ ಅಂತಂದರೆ ಹರಿವಾಸರ ಬಂದಿತ್ತು, ಹಾಗಾಗಿ ಒಂಬತ್ತು ಐವತ್ತೊಂಬತ್ತರ ನಂತರನೇ ನಾವು ಊಟವನ್ನು ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಅಡುಗೆಯನ್ನು ಮಾಡಿದೆ. ಸ್ವಲ್ಪ ಲೇಟಾಗಿ ಎದ್ದಿದ್ವಿ ಅಂತ ಹೇಳ್ಬೋದು. ಅಂದರೆ ಆರು ಗಂಟೆ ಆಗಿತ್ತು ಎದ್ದಾಗ ನಾವಿವತ್ತು. ದಿನನಿತ್ಯ ಐದು ಗಂಟೆಗೆ ಏಳೋದು ಇದ್ದೇ ಇರುತ್ತೆ. ಮತ್ತು ದ್ವಾದಶಿ ಅಂದರೆ ವಿಶೇಷವಾಗಿ ನಾಲ್ಕಕ್ಕೆ ಏಳ್ತಾ ಇದ್ದೆ ನಾನು, ಯಾಕಂದರೆ ಬೇಗ ಪಾರಣೆ ಸಮಯಕ್ಕೆ ಅಡುಗೆ ಆಗಬೇಕಿತ್ತು ಅಂತ. ಮತ್ತು ಇವತ್ತು ಹರಿವಾಸರ ತುಂಬ ಲೇಟಾಗಿ ಬಂದಿತ್ತು, ಹತ್ತು ಗಂಟೆಗೆ ಊಟ ಮಾಡಬೇಕಿತ್ತಲ್ಲ, ಹಾಗಾಗಿ ಲೇಟಾಗಿ ಎದ್ಬಿಟ್ಟು ನಿಧಾನಕ್ಕೆ ಅಡುಗೆ ಮಾಡ್ತಾಯಿದ್ದೆ. ಇನ್ನು ಇವತ್ತು ಏನು ಸ್ಪೆಷಲಪ್ಪ, ಏನು ಅಡುಗೆ ಮಾಡಿದರು ಅಂತ ನೀವೆಲ್ಲ ಕಾಯ್ತಾ ಇರ್ತೀರಾ. ಹಾಗಾಗಿ ಲೇಟಾದರೂ ಪರವಾಗಿಲ್ಲ, ನಾನು ವೀಡಿಯೋ ಹಾಕೇ ಹಾಕ್ತೀನಿ ಅಂತ ಹೇಳಿದ್ದೆ ನಿಮಗೆ ದ್ವಾದಶಿ ವಿಡಿಯೋ. ಈಗ ಮೊದಲು ನಾನು ಅಕ್ಕಿ ಬೇಳೆ ಎರಡನ್ನು ತೊಳ್ಕೊತಾ ಇದ್ದೀನಿ. ಅಕ್ಕಿ ಒಂದು ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆದು ನೀರು ತೆಕ್ಕೋಬೇಕು, ಆಮೇಲೆ ಸ್ವಚ್ಛವಾದ ನೀರನ್ನು ಹಾಕಿ ಇಡಬೇಕು. ಈಗ ಕುಕ್ಕರ್ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿರಿ. ಈ ರೀತಿಯಾಗಿ ಮೊದಲನೇದಾಗಿ ನಾನು ಅಕ್ಕಿ ಇಟ್ಬಿಡ್ತೀನಿ, ಕೆಳಗಡೆ ಅನ್ನ ಆಗುತ್ತೆ, ಇಲ್ಲ ಬೇಳೆನಾದರೂ ಇಡ್ಬೋದು, ಹೇಗಾದರೂ ಮಾಡ್ಬೋದು. ನಾನು ಅನ್ನದ ಇಟ್ಬಿಡ್ತೀನಿ, ಯಾಕಂದರೆ ಅನ್ನ ಸ್ವಲ್ಪ ಜಾಸ್ತಿ ಮಾಡ್ತೀನಲ್ವ ದೊಡ್ಡ ಬಟ್ಲಲ್ಲಿ, ಹಾಗಾಗಿ ಮೇಲೆ ಬೇಳೆದು ಇಡ್ತೀನಿ. ಈ ರೀತಿಯಾಗಿ ಅಕ್ಕಿ ಬೇಳೆ ಎರಡನ್ನೂ ಇಟ್ಬಿಟ್ಟು ಬೇಳೆಗೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂಚೂರು ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ, ಒಳ್ಳೆ ಕಲರ್ ಬರುತ್ತೆ. ಈ ರೀತಿ ಶಾಸ್ತ್ರದ ಪ್ರಕಾರ ಹೀಗೆ ಮಾಡಬೇಕು, ಬೇಳೆನ ಹಾಗೆ ಬೇಯಿಸಬಾರ್ದು ಅಂತ ಹೇಳ್ತಾರೆ ನೋಡಿರಿ. ಈ ರೀತಿ ಸ್ವಲ್ಪ ಅರಿಶಿನ ಎಣ್ಣೆ ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತೀನಿ. ಒಂದು ಮೂರಿಂದ ನಾಲ್ಕು ವಿಷಲ್ ಬರಲಿ, ಬೇಳೆ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ ಆವಾಗ. ಅಷ್ಟೊತ್ತಿಗೆ ಈ ಕಡೆ ಒಲೆ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಹುರ್ಕೊಳ್ಳೋದು ಏನೇನು ಮಾಡೋದು ನೋಡೋಣಂತೆ. ನೋಡಿರಿ, ಈಗ ಹೆಸರು ಬೇಳೆಯನ್ನು ಹುರಿತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ಪಾಯಸಕ್ಕೆ ಅಂತ. ತುಂಬ ಜಾಸ್ತಿ ಹುರಿಯೋಷ್ಟಿಲ್ಲ, ಸುಮ್ಮನೆ ಕೈಗೆ ಬೆಚ್ಚಗೆ ಅನಿಸ್ಬೇಕು ಮುಟ್ಟಿದ್ರೆ, ಅಷ್ಟು ಹುರ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಒಂದು ಸಲ ನೀರು ಹಾಕಿ ಬೇಯೋದಕ್ಕೆ ಇಟ್ಬಿಡ್ತೀನಂತೆ. ಕುಕ್ಕರ್ ಆಗೋದ್ರೊಳಗೆ ನನಗೆ ಹೆಸರು ಬೇಳೆನೂ ಬೇಯುತ್ತೆ, ಮತ್ತು ಏನಾದರೂ ಪಲ್ಯಕ್ಕೆ ಹುರ್ಕೊಳ್ಳೋದಿತ್ತು ಅಥವಾ ಚಟ್ನಿಗೆ ಏನಾದರೂ ಹುರ್ಕೊಳ್ಳೋದಿತ್ತು ಅಂದರೆ ಹೀಗೆ ಹುರ್ಕೊಂಬಿಡ್ತೀನಿ. ಈ ಕಡೆ ಹೆಸರು ಬೇಳೆನೂ ಹುರಿದು ತೆಗೆದಾಯಿತು. ಈಗ ಹಸಿಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಇದು ತವ್ವೆಗೆ, ನಿಮಗೆಲ್ಲ ಗೊತ್ತಿದೆ. ಮತ್ತು ನಿನ್ನೆ ಹುಳಿ ಪುಡಿ ವಿಡಿಯೋ ಹಾಕಿದ್ದೆ, ತುಂಬ ಜನ ಇಷ್ಟಪಟ್ಟಿದ್ದೀರಾ, ತುಂಬ ಜನ ನಾವು ಇದೇ ಥರ ಮಾಡ್ತೀವಿ ಅಂತ ಹೇಳಿದ್ರಿ. ಕೆಲವರು ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಬೇರೆ ಬೇರೆಯಾಗಿ ಹಾಕ್ತಾರೆ, ಅದು ಅವ್ರವ್ರ ಮನೆಯಲ್ಲಿ ಮುಂಚೆಯಿಂದನೂ ಮಾಡ್ಕೊಂಬಂದಿರೋ ಪದ್ಧತಿ. ಹಾಗಾಗಿ ಒಬ್ಬರ ಅಡುಗೆಗೆ ನಾವೇನು ಹೆಸರಿಡೋದಿಲ್ಲ ಸ್ನೇಹಿತರೆ, ಯಾಕಂದರೆ ಅವ್ರು ಮುಂಚೆಯಿಂದ ಹೇಗೆ ಮಾಡ್ಕೊಂಬರ್ತಾ ಇರ್ತಾರೋ ಹಾಗೆ ಮಾಡ್ತಾಯಿರ್ತಾರೆ. ನಮಗಿಷ್ಟ ಆಯಿತೋ ನಾವು ಫಾಲೋ ಮಾಡೋದು, ಇಲ್ಲ ಅಂದರೆ ಬಿಟ್ಬಿಡೋದು ಅಷ್ಟೇ ಅಲ್ವಾ ಸ್ನೇಹಿತರೆ. ತುಂಬ ಸಿಂಪಲು ನೋಡಿರಿ. ಈಗ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಜೀರಿಗೆ, ಮೆಂತ್ಯ ಮತ್ತು ಒಣಕೊಬ್ಬರಿ, ಇಂಗು ಇದಿಷ್ಟು ಹಾಕಿ ಹುರಿದು ತೆಕ್ಕೊಂಡಿದ್ದೀನಿ. ಈಗ ಹೆಸರುಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ಕುಕ್ಕರ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಹೆಸರುಬೇಳೆಗೆ ಇಟ್ಟಿದ್ದೀನಿ. ಅದಷ್ಟು ಆಗೋ ತನಕ ಸಮಯ ಇರುತ್ತಲ್ಲ ನಮಗೆ, ಹಾಗಾಗಿ ಈಗ ನಾನು ಮೊಸರು ಬಜ್ಜಿಗೆ ಹೆಚ್ಚ್ತಾ ಇದ್ದೀನಿ. ಪಡವಲಕಾಯಿ ಇತ್ತು ಒಂದೇ ಒಂದು, ಹಾಗಾಗಿ ಅದರಿಂದ ಇನ್ನು ಪಲ್ಯ ಮಾಡೋಣ ಅಂತಂದರೆ ತುಂಬ ಸ್ವಲ್ಪ ಆಗಿಬಿಡುತ್ತೆ. ಮೊಸರು ಬಜ್ಜಿ ನಾನು ನಿಮ್ಗೆ ಗೊತ್ತಿದೆ, ಯಾವಾಗಲೂ ನಾನು ದ್ವಾದಶಿಗೆ ಇಲ್ಲ ಚಟ್ನಿ ಇಲ್ಲಾಂದರೆ ಮೊಸರು ಬಜ್ಜಿ, ಬಿಸಿ ಉಪ್ಪಿನಕಾಯಿ ಏನಾದರೂ ಮಾಡ್ತಾಯಿರ್ತೀನಿ. ಇವತ್ತು ಅದಿತ್ತಲ್ಲ ಖಾಲಿ ಮಾಡಿಬಿಡೋಣ ಅಂತ ಹೇಳಿ ಈ ರೀತಿ ಚೆನ್ನಾಗಿ ತೊಳ್ಕೊಂಡು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಇದನ್ನು ಪಡವಲಕಾಯಿನ. ಮೊಸರು ಬಜ್ಜಿ ಮಾತ್ರ ತುಂಬ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಅನ್ನಕ್ಕೆ ಕಲಿಸ್ಕೋಬೋದು, ಚಪಾತಿಗೆ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ನೋಡಿರಿ, ಈ ರೀತಿ ಸಣ್ಣದಾಗಿ ಪಡವಲಕಾಯಿನೆಲ್ಲ ಹೆಚ್ಕೊಂಡ್ಬಿಡ್ತಾಯಿದ್ದೀನಿ. ತುಂಬ ದಿನ ಇಟ್ಟರೂ ಪಡವಲಕಾಯಿ ಚೆನ್ನಾಗಿರೋದಿಲ್ಲ, ಬೆಂಡು ಹರ್ದಂಗೆ ಆಗಿಬಿಡುತ್ತೆ, ಮತ್ತು ಒಂದು ಸಲ ಕೆಟ್ಟೋಗ್ಬಿಡುತ್ತೆ. ಈಗ ಒಂದು ನಾ ಮೂರ್ನಾಲ್ಕು ದಿನ ಆಯಿತು ತಂದುಬಿಟ್ಟು ಮಾಡಲಿಕ್ಕೆ ಆಗಿರಲಿಲ್ಲ, ಮತ್ತು ಏಕಾದಶಿ ಬೇರೆ ಬಂದುಬಿಡ್ತಲ್ವ, ಹಾಗಾಗಿ ಸಮಯ ಆಗಲಿಲ್ಲ ನನಗೆ ಇವತ್ತು ಮಾಡೋಣ ಅಂತ. ನೋಡಿರಿ, ಒಂದು ಕಡೆ ಬೇಳೆಗೆ ಮತ್ತು ಹೆಸರು ಬೇಳೆಗೆ ಇಟ್ಟಿದ್ದೀನಿ. ಹೆಸರುಬೇಳೆ ಬೆಂದ ತಕ್ಷಣ ನಾನು ಇದೇನು ಹೆಚ್ಕೊತಾ ಇದ್ದೀನಲ್ವ ಪಡವಲಕಾಯಿ, ಇದನ್ನು ಬೇಯೋದಕ್ಕೆ ಇಟ್ಬಿಡ್ತೀನಿ. ಇದೊಂದು ಸ್ವಲ್ಪ ಬೇಯಿಸ್ಕೋಬೇಕು ಸ್ನೇಹಿತರೆ, ಇದರಿಂದ ಪಲ್ಯನೂ ಸಹ ತುಂಬ ಚೆನ್ನಾಗಿರುತ್ತೆ. ಹೀಗೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹೆಸರುಬೇಳೆ ಹಾಕಿನೂ ಪಲ್ಯ ಮಾಡ್ತಾರೆ, ಹಾಗೆ ಸಹ ಪಲ್ಯ ಮಾಡ್ಬೋದು. ಮತ್ತು ತವ್ವೆ ಮಾಡೋದಕ್ಕೆ ರಾಜಗೀರ್ ಪಲ್ಯ ಅಂದರೆ ದಂಟಿನ ಸೊಪ್ಪು ಅಂತಾರಲ್ವ, ಅದನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಹೆಸರುಬೇಳೆನೂ ಚೆನ್ನಾಗಿ ಬೆಂದಿದೆ. ಹೀಗೆ ಡೈರೆಕ್ಟಾಗಿ ಇಟ್ಟು ಮೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಕುಕ್ಕರಲ್ಲಿ ಇಟ್ಬಿಟ್ರೆ ಹೆಸರುಬೇಳೆ ತುಂಬ ಒಂಥರ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಬೇಯಿಸ್ತೀನಿ. ಹೆಸರುಬೇಳೆ ತುಂಬ ಬೇಗನೆ ಬೇಯುತ್ತೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿದ್ದೀನಿ. ಹೆಸರುಬೇಳೆ ಪಾಯಸ ತಿನ್ನೋದು ತುಂಬ ಒಳ್ಳೆಯದು ದ್ವಾದಶಿ ದಿನ, ಏಕೆಂದರೆ ಪೈತ್ಯ ಆಗಿದ್ದರೆ ದೇಹಕ್ಕೆ ಅದು ಒಡೆಯುತ್ತೆ ಅಂತ ಹೇಳ್ತಾರೆ. ಹೆಸರುಬೇಳೆ ಅಷ್ಟು ಒಳ್ಳೆಯದು. ನೋಡಿರಿ, ಹೆಸರುಬೇಳೆಗೆ ಬೆಲ್ಲ ಹಾಕಿದ್ನಲ್ಲ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಒಣಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕಾಯಿ ತುರಿಯನ್ನು ಹಾಕ್ತಾರೆ, ಹೇಗಾದರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಒಣಕೊಬ್ಬರಿ ಹಾಕಿನೇ ಮಾಡೋದು, ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಈಗ ಏಲಕ್ಕಿ ಎಲ್ಲ ಹಾಕಿ ಆಯಿತು, ಇದನ್ನು ಇಳಿಸ್ಬಿಡ್ತೀನಂತೆ. ಅದು ಸ್ವಲ್ಪ ತಣ್ಣಗಾದಮೇಲೆ ಹಾಲು ಹಾಕಿ ಕಲಿಸ್ಕೊಳ್ಳೋದು ಪಾಯಸಕ್ಕೆ. ಹೆಸರುಬೇಳೆ ಪಾಯಸಕ್ಕೆ ತುಂಬ ಹಾಲೇನು ಬೇಕಾಗಲ್ಲ ಸ್ನೇಹಿತರೆ. ಈಗ ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿತಾ ಇದ್ದೀನಿ ಪಾಯಸಕ್ಕಾಗಿ. ನೋಡಿರಿ, ಈ ರೀತಿ ಪಾಯಸ ಮಾಡಿಕೊಂಡ್ರೆ ತುಂಬ ರುಚಿ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆಗಾಗ ನಾವು ಹೆಸರುಬೇಳೆ ಪಾಯಸವನ್ನು ತಿಂತಾ ಇರಬೇಕು. ತಂಪು ಹೆಸರುಬೇಳೆ ದೇಹಕ್ಕೆ. ಮತ್ತು ಪಾಯಸ ಮಾಡೋದ್ರಿಂದ ಬೆಲ್ಲ ಹಾಕಿ ಸ್ವಲ್ಪ ಕೆಲವೊಬ್ಬರಿಗೆ ಪಿತ್ತ ಜಾಸ್ತಿ ಇರುತ್ತೆ ದೇಹದಲ್ಲಿ, ಯಾವಾಗಲೂ ವಾಂತಿ ಬಂದಂಗಾಗೋದು, ತಲೆ ಸುತ್ತು ಈ ಥರ ಎಲ್ಲ ಇರುತ್ತಲ್ಲ, ಅಂಥವರು ಆಗಾಗ ಹೆಸರುಬೇಳೆ ಪಾಯಸ ತಿಂತಾ ಇರಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಹೆಸರುಬೇಳೆ ಪಾಯಸ ಆಯಿತು. ಈಗ ಪಡವಲಕಾಯಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿ ಅವು ಮುಣುಗುವಷ್ಟು ಸ್ವಲ್ಪ ಕುದಿಸ್ಕೊಂಡ್ರೆ ಬೇಗನೆ ಬೇಯುತ್ತೆ ಪಡವಲಕಾಯಿ, ತುಂಬ ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ನೋಡಿರಿ, ಈ ರೀತಿ ಹೆಚ್ಚಿಗೆ ನೀರಿತ್ತಂದರೆ ಅದನ್ನೆಲ್ಲ ತೆಕ್ಕೊಂಡು ಕಾಯೆಲ್ಲ ಒಂದು ಬಟ್ಲಿಗೆ ತೆಗೆದು ಇಟ್ಕೊಳ್ಳೋದು. ಈಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಇಂಗು ಹಾಕಿ ಇದು ತೊವ್ವೆ ಮತ್ತು ಸಾರು ಅಟ್ ಎ ಟೈಮ್ ಎರಡೂ ಮಾಡ್ತಾಯಿದ್ದೀನಿ. ಒಂದು ಕಡೆ ಸೊಪ್ಪು ಬೇಯಲಿಕ್ಕೆ ಇಡ್ತೀನಿ, ಇನ್ನೊಂದು ಕಡೆಗೆ ಸಾರು ಮಾಡಲಿಕ್ಕೆ ಇಟ್ಬಿಡ್ತೀನಿ. ಬೇಗನೆ ಆಗುತ್ತೆ. ಬೇಗ ಅಂತ ಏನಿಲ್ಲ ಸ್ನೇಹಿತರೆ, ನಿಧಾನಕ್ಕೆ ಮಾಡಿದ್ದೀನಿ ಇವತ್ತು ಅಡುಗೆ. ಆದ್ರೂ ಏಳುವರೆ ಎಂಟು ಗಂಟೆಗೆ ನಾನು ಅಡುಗೆ ಶುರು ಮಾಡಿದ್ರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಅಡುಗೆ ಮುಗ್ದೇ ಹೋಯಿತು. ಇನ್ನೂ ಒನ್ ಅವರ್ ಟೈಮ್ ಇತ್ತು, ಸುಮ್ಮನೆ ಕೂತ್ಕೊಂಡಿದ್ದಾಯಿತು. ಹತ್ತು ಗಂಟೆ ತನಕ ಕಾದು ಆಮೇಲೆ ನಾವು ಪೂಜೆ, ಆರತಿ, ಮಂಗಳಾರತಿ ಎಲ್ಲ ಮುಗಿಸಿ ಊಟ ಮಾಡಿದ್ದಾಯಿತು. ಈಗ ನೋಡಿರಿ, ಸೊಪ್ಪು ಸಹ ಬೇಯ್ತಾ ಇದೆ. ಇಷ್ಟು ಬಾಡ್ಕೊಂಡ್ರೆ ಸಾಕು. ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಸೊಪ್ಪು ತುಂಬ ಟೇಸ್ಟ್ ಇರುತ್ತೆ ತೊವ್ವೆ. ಆ ಕಡೆಗೆ ಬೇಳೆ ಕಟ್ಟು ಇಟ್ಟಿದ್ದೀನಿ ಸಾರು ಮಾಡೋದಕ್ಕೆ. ಇನ್ನು ಮಿಕ್ಕಿದ ಬೇಳೆ ಏನಿರುತ್ತಲ್ಲ ಅದು ತೊವ್ವೆಗೆ ಹಾಕ್ಬಿಡ್ತೀನಿ. ಚೆನ್ನಾಗಿ ಕಡಿದ್ಬಿಡಬೇಕು ಬೇಳೆಯನ್ನೆಲ್ಲ. ನಾನು ತೋರಿಸ್ತೀನಲ್ವ ನಿಮಗೆ, ಕಡ್ಗೋಲು ತೊಗೊಂಡು ಕಡಿದ್ಬಿಟ್ರೆ ಸ್ವಲ್ಪ ನೀರು ಹಾಕಿದ್ರೆ ಕಟ್ಟು ತೇಲುತ್ತೆ ಮೇಲುಗಡೆ. ಅದನ್ನು ನಾವು ಸಾರಿಗೆ ತೆಕ್ಕೊಳ್ಳೋದು, ಕಟ್ಟಿನ ಸಾರು ಅಂತೀವಲ್ವ. ಮತ್ತು ಮಿಕ್ಕಿದ ಬೇಳೆ ಎಲ್ಲನೂ ತೊವ್ವೆಗೆ ಹಾಕ್ಕೊಳ್ಳೋದು. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಒಂದು ಕುದಿ ಬರಬೇಕು, ತೊವ್ವೆ ಚೆನ್ನಾಗಿ ಕುದಿಬೇಕು. ಆಮೇಲೆ ತೊವ್ವೆಗೆ ಖಾರ ಹಾಕೋದು. ನೋಡಿರಿ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ರುಬ್ಕೊಂಡಿದ್ನಲ್ಲ ನಾನು, ಹುರ್ಕೊಂಡಿದ್ದು, ಅದಷ್ಟೂ ಖಾರ ತೊವ್ವೆಗೆ ಹಾಕಿದ್ದೀನಿ. ಒಂಚೂರು ಮೊಸರು ಬಜ್ಜಿಗೆ ಹಾಕಿದ್ದೀನಿ, ಸ್ವಲ್ಪ ಖಾರವಾಗಿರುತ್ತೆ ಅಂತ. ಇಲ್ಲಾಂದರೆ ನೀವು ಹಾಗೆ ಮಾಡಿಕೊಂಡು ಒಣಮೆಣ್ಸಿನ್ಕಾಯಿ ಒಗ್ಗರಣೆನ ಕೊಟ್ಕೋಬೋದು. ನಾನು ಚೂರು ಹಾಕಿದ್ದೀನಿ ಅಷ್ಟೇ. ಈಗ ಖಾರ ಹಾಕಿ ಆಯಿತು. ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಸಾರಿಗೆ ಸಾರಿನ ಪುಡಿ, ಬೆಲ್ಲ, ಉಪ್ಪು ಎಲ್ಲವನ್ನು ಹಾಕೋಣಂತೆ. ಈಗ ಎರಡೆರಡು ಹೀಗೆ ಇಟ್ಕೊಂಬಿಟ್ರೆ ನಮಗೆ ಅನುಕೂಲ ಆಗುತ್ತೆ. ಒಂದಕ್ಕೆ ಉಪ್ಪು ಹಾಕೋದು, ಒಂದಕ್ಕೆ ಬಿಡೋದು, ಮರ್ತು ಹೋಗೋದು ಈ ಥರ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೀಗೆ ಮಾಡ್ತೀನಿ. ಈಗ ನೋಡಿರಿ, ಸಾರು ಕುದೀತಾ ಇದೆಯಲ್ಲ, ಇದಕ್ಕೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಮೊನ್ನೆ ಮಾಡಿದ್ದು ಹುಳಿ ಪುಡಿ ಜೊತೆಗೇ ಮಾಡಿದ್ದೆ. ಅದನ್ನು ಕೇಳ್ತಾ ಇದ್ದೀರಾ, ರೆಸಿಪಿ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಸಾರಿನ ಪುಡಿ ತುಂಬ ಚೆನ್ನಾಗಾಗಿದೆ, ಘಮ ಘಮ ಅಂತ ಇತ್ತು. ಸಾರು ಮಾತ್ರ ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಸಾರಿನ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಕುದಿಸಿದ್ರೇ ಆ ಪರಿಮಳ ಬಿಟ್ಕೊಳ್ಳುತ್ತೆ, ಮನೆಯೆಲ್ಲ ಹರಡಿರುತ್ತೆ ಆ ಪರಿಮಳ ಸಾರಿಂದು, ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸಾರು ನಾವು ತಿನ್ನಬೇಕು ಸ್ನೇಹಿತರೆ, ದಿನನಿತ್ಯ ಸಾರು ಮಾಡ್ಕೋಬೇಕು. ನಾವೇನೇ ತೊವ್ವೆ ಹುಳಿ ಏನು ಮಾಡಿದರೂ ಕೂಡ ಸಾರು ಮಾತ್ರ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಆ ಥರ ಅದರಲ್ಲಿ ಜೀರಿಗೆ, ಮೆಣಸು ಮತ್ತು ಧನಿಯಾ ಕಾಳು ಇದೆಲ್ಲ ತುಂಬ ಒಳ್ಳೆಯದು. ಧನಿಯಾ ಎಷ್ಟು ಒಳ್ಳೆಯದು ದೇಹಕ್ಕೆ ಅಂದರೆ ನಮ್ಮ ಕಿಡ್ನಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾರಿಗಾದ್ರೂ ಕಿಡ್ನಿ ಪ್ರಾಬ್ಲಮ್ಸ್ ಇದ್ದರೆ, ಕಿಡ್ನಿಯಲ್ಲಿ ಕಲ್ಲುಗಳಿದ್ದರೆ ಧನಿಯಾದ್ದು ಕಷಾಯ ಮಾಡ್ಕೊಂಡು ಕುಡಿಬೇಕು. ಈಗ ನೋಡಿರಿ, ಎರಡಕ್ಕೂ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು, ಬೆಲ್ಲ ಮತ್ತು ಸಾರಿಗಷ್ಟೇ ಬೆಲ್ಲ, ತವ್ವೆಗಿಲ್ಲ.
ಸ್ವಲ್ಪ ಹುಳಿ ಪುಡಿ ಹಾಕಿದ್ದೀನಿ, ತುಂಬ ಜಾಸ್ತಿ ಇಲ್ಲ. ಯಾಕಂದರೆ ನಾನು ಆ ಥರ ಖಾರ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಇದಕ್ಕೆ ಹುಳಿ ಪುಡಿ ಜಾಸ್ತಿ ಬಳಸಲ್ಲ ನಾನು. ಮತ್ತು ಧನಿಯಾ ಕಾಳಿನ ಬಗ್ಗೆ ಹೇಳ್ತಾ ಇದ್ದೆ. ಯಾರಿಗಾದ್ರೂ ಆ ಥರ ಕಿಡ್ನಿ ಸ್ಟೋನ್ಸ್ ಇದ್ದು ಪ್ರಾಬ್ಲಮ್ ಇತ್ತು ಅಂದರೆ ಆಗಾಗ ನೀವು ಧನಿಯಾದ್ದು ಕಷಾಯ ಮಾಡ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ಯಾವ ಥರ ಅದು ಕೆಲಸ ಮಾಡುತ್ತೆ ಅಂದರೆ, ನಾವೀಗ ಟಾಯ್ಲೆಟಲ್ಲಿ ಫ್ಲೆಶ್ ಮಾಡ್ತೀವಲ್ವ ಕಮೋಡಲ್ಲಿ, ಆ ಥರ ನಮ್ಮ ಕಿಡ್ನಿನ ಫ್ಲೆಶ್ ಮಾಡುತ್ತಂತೆ ಅದು ಧನಿಯಾ, ಅಷ್ಟು ಒಳ್ಳೆಯದು. ಹಾಗಾಗಿ ಯಾರಿಗಾದ್ರೂ ಆ ಥರ ಪ್ರಾಬ್ಲಮ್ಸ್ ಇದ್ದರೆ ಧನಿಯಾ ಕಾಳಿಂದು ಕಷಾಯ ಮಾಡ್ಕೊಂಡು ಕುಡಿತಾರೆ ಆಗಾಗ. ತವ್ವೆಗೆಲ್ಲ ಹಾಕಿ ಆಯಿತು. ಸಾರಿಗೊಂಚೂರು ಕೊತ್ತಂಬರಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ತವ್ವೆಗೆ ನಾನು ರುಬ್ಲಿಕ್ಕೆ ಹಾಕ್ಕೊಂಡಿರ್ತೀನಿ. ನೋಡಿರಿ ಸಾರು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸಾರಿಗೆ ಬೆಲ್ಲ ಮುಂದೆ ಇರಬೇಕು, ಹಾಗಾದರೆ ರುಚಿ ಜಾಸ್ತಿ ಇರುತ್ತೆ ಸಾರು, ಇಲ್ಲಾಂದರೆ ಸಪ್ಪೆ ಇರುತ್ತೆ. ಈಗ ಮತ್ತೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಅನ್ಕೋಬೋದು, ನಾನಿನ್ನೂ ಬಜ್ಜಿಗೆ ಒಗ್ಗರಣೆ ಕೊಟ್ಟಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಅರಶಿನ ಪುಡಿ, ಇಂಗು ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಈ ಒಗ್ಗರಣೆಯನ್ನು ಕೊನೆಯದಾಗಿ ಮೊಸರು ಬಜ್ಜಿಗೆ ಕೊಡ್ತೀನಿ. ಯಾಕಂದರೆ ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಮೊಸರು ಹಾಕಬಾರ್ದು, ಒಡೆದು ಬಿಡುತ್ತೆ ಮೊಸರು ಬಜ್ಜಿ. ಚೆನ್ನಾಗಿ ತಣ್ಣಗಾಗಬೇಕು ಅದು ಎಲ್ಲ ನಾವು ಬೇಯಿಸ್ಕೊಂಡಿದ್ದು ಪಡವಲಕಾಯಿ. ನೋಡಿರಿ ಹೀಗೆ ತಣ್ಣಗಾದಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡು ಮಿಕ್ಕಿದ ಒಗ್ಗರಣೆಗೆ ಭಾತ್ ಕಲಸೋಣ. ನಿನ್ನೆ ನಿಮ್ಗೆ ಹೇಳಿದ್ದೆ ನಾನು, ಇದರಿಂದ ಭಾತ್ ಮಾಡ್ಕೊಬೋದು ಹುಳಿ ಪುಡಿಯಿಂದ ಅಂತ. ನೋಡಿರಿ ಒಂಚೂರು ಹುಳಿ ಪುಡಿ, ಸ್ವಲ್ಪ ಸಾರಿನ ಪುಡಿ ಒಂದು ಅರ್ಧ ಚಮಚದಷ್ಟು, ಮತ್ತು ಒಂಚೂರು ಖಾರಕ್ಕೆ ಅಚ್ಚ ಖಾರದ ಪುಡಿ, ಇದಿಷ್ಟನ್ನು ಹಾಕಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಭಾತಂತೂ ಎಷ್ಟು ರುಚಿ ಇರುತ್ತೆ ಅಂದರೆ ದಿಢೀರಂತ ನಾವು ಈ ಭಾತನ್ನು ಮಾಡ್ಕೋಬೋದು. ಭಾತಿನ ಪುಡಿ ಬೇಕು ಅಂತ ಏನಿಲ್ಲ, ವಾಂಗಿಭಾತ್ ಪುಡಿನೇ ಬೇಕು ಅಂತ ಇಲ್ಲ. ನಾನು ಯಾವಾಗಾದರೂ ಈ ಥರ ಮಾಡ್ತಾಯಿರ್ತೀನಿ, ಬಾಕ್ಸ್ಗಳಿಗೂ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿರಿ ಅಡುಗೆ ಎಲ್ಲ ರೆಡಿ ಆಗಿದೆ. ಈಗ ಉಪ್ಪು ಹಾಕಿಬಿಟ್ಟು ಏನೇನು ಕಲಿಸ್ಬೇಕೋ ಕಲಿಸ್ಕೊಂಬಿಡ್ತೀನಿ. ಮೊಸರು ಬಜ್ಜಿಗೆ ಮೊಸರು ಹಾಕ್ತಾಯಿದ್ದೀನಿ, ಮತ್ತು ಉಪ್ಪು ಹಾಕಿಬಿಟ್ಟು ಭಾತ್ ಸಹ ಸ್ವಲ್ಪ ಕಲಿಸ್ಕೊಂಬಿಟ್ರೆ ಅಲ್ಲಿಗೆ ಅಡುಗೆ ಎಲ್ಲ ರೆಡಿ ಆಯಿತು. ಏನೇನು ಮಾಡಿದ್ದೆ ಅಂತ ನಿಮಗೆ ತೋರಿಸ್ತೀನಂತೆ. ಭಾತಿಗೆ ಒಂಚೂರು ಅನ್ನ ಹಾಕಿ ಕಲಿಸ್ಕೊಂಬೇಡ. ನೋಡಿರಿ ಮೊಸರು ಬಜ್ಜಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕಿನ್ನು ಕಾಯಿ ತುರಿ ಇತ್ತು ಅಂದರೆ ಅದನ್ನು ಹಾಕಿ ಕಲಿಸ್ಬೋದು. ಇರಲಿಲ್ಲ ಕಾಯಿ ತುರಿ ಇವತ್ತು, ಹಾಗಾಗಿ ಹಾಕಿಲ್ಲ. ಹಾಗೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಭಾತಿಗೆ ಒಂಚೂರು ಅನ್ನ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಸುಮ್ಮನೆ ಶಾಸ್ತ್ರಕ್ಕೆ ಅಂತ ಒಂಚೂರು ಮಾಡ್ತೀನಿ ನಾನು. ಪಾಯಸ ಮಾಡಿದರೆ ಭಾತು ಅಥವಾ ಚಿತ್ರಾನ್ನ ಯಾವುದಾದ್ರೂ ಒಂಚೂರು ಕಲಿಸ್ತೀನಿ, ಬರೀ ಪಾಯಸ ಮಾಡಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ಹಾಗಾಗಿ ಒಂಚೂರು ಕಲಿಸ್ಕೊತೀನಿ ಅಷ್ಟೇ. ನೋಡಿರಿ ಭಾತ್ ಸಹ ರೆಡಿ ಆಯಿತು. ಇವತ್ತಿನ ಅಡುಗೆ ಹೆಸರುಬೇಳೆ ಪಾಯಸ, ತೊವ್ವೆ ಸಾರು, ಮೊಸರು ಬಜ್ಜಿ, ಪಡೋಲ್ಕಾಯ್ದು ಮತ್ತು ಭಾತ್ ಒಂಚೂರು. ಇದಿಷ್ಟು ಇವತ್ತಿನ ದ್ವಾದಶಿಯ ಅಡುಗೆ ಸ್ನೇಹಿತರೆ. ನಿಮಗೆಲ್ಲ ಹೇಗನ್ನಿಸ್ತು? ತುಂಬ ಜನ ಕಾಯ್ತಾ ಇರ್ತೀರಾ, ಹಾಗಾಗಿ ಮಿಸ್ ಮಾಡೋದಿಲ್ಲ ನಾನು, ಖಂಡಿತ ಹಾಕ್ತೀನಿ. ಈಗ ಹಾಕಿದ್ದೀನಿ ನೋಡಿರಿ, ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ. ನಮಸ್ಕಾರ.